ಸೂರ್ಯನೆಡೆ ಜಲವನ್ನು ಎರಚುವುದರಿಂದ ಸೂರ್ಯನು ನಂದಿ ಹೋಗುವುದಿಲ್ಲ ಅರ್ಜುನ. ನಿನ್ನ ಆಟಿಕೆಗಳು ನನ್ನನ್ನು ಪರಾಭವಗೊಳಿಸಲಾರವು. ಯಾವುದಾದರೂ ದಿವ್ಯಾಸ್ತ್ರದ ಪ್ರಯೋಗ ಮಾಡು. ಒಂದು ವೇಳೆ ದಿವ್ಯಾಸ್ತ್ರಗಳ ಶಿಕ್ಷಣ ದೊರೆತಿದ್ದರೆ ಮಾತ್ರ.
ಯಾರ ಸಾಮರ್ಥ್ಯದಲ್ಲಿಯೇ ದಿವ್ಯತೆ ಇರುವುದೋ ಅವರು ಶಸ್ತ್ರಗಳಲ್ಲಿ ದಿವ್ಯತೆಯನ್ನು ಹುಡುಕುವುದಿಲ್ಲ.
ಮಧುರರಾಜ, ನೀವು ರಥದ ದಿಕ್ಕನ್ನೇಕೆ ಬದಲಿಸಲಿಲ್ಲ?
ದಿಕ್ಕನ್ನು ಬದಲಿಸಿದ್ದರೆ ಆ ಚತ್ತಿನ ಸ್ಥಾನದಲ್ಲಿ ನಿನ್ನ ಶಿರವಿರುತ್ತಿತ್ತು. ನಿನ್ನ ಪರಾಜಯದ ದೋಷವನ್ನು ಸಾರಥಿಯ ಮೇಲೆ ಹೊರಿಸಬೇಡ. ನಿನ್ನ ಜ್ಞಾನವೇ ಅಪೂರ್ಣವಾಗಿದೆ. ನೀನೇನು ರಾಜಕುಮಾರ ಅರ್ಜುನನೊಂದಿಗೆ ಸ್ಪರ್ಧೆ ಮಾಡಬಲ್ಲೆ? ಎದೆಯುಬ್ಬಿಸುವುದರಿಂದ ಮಂಡುಕ ಎಂದಿಗೂ ಗೂಳಿಯೊಂದಿಗೆ ದ್ವಂದ್ವ ಮಾಡಲು ಯೋಗ್ಯತೆಯನ್ನು ಪಡೆಯುವುದಿಲ್ಲ. ಈ ಸತ್ಯವನ್ನು ಸ್ವೀಕರಿಸು ಹಾಗೂ ಕ್ಷಮೆ ಕೇಳಿ ನಿನ್ನ ಶಿಬಿರಕ್ಕೆ ತೆರಳು.